ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ, ಎಲ್ಲಾ ಕಡೆ ಮಾರಾಟ ಮಾಡಲಿ, ಸರ್ಕಾರಕ್ಕೆ ಆದಾಯ ಬರ್ತದೆ.
ಓಕೆ, ನಾವು ಲೈಸೆನ್ಸ್ ಕೊಡ್ಬೇಕು. ಆಯ್ತು, ಜನದ ಸಲಹೆ ಕೊಟ್ಟಿದ್ದಾರೆ, ಸ್ವೀಕರಿಸಿ.
ಚೀಪ್ ಲಿಕ್ಕರ್ನ ತಗೊಂಡೋಗಿ ಎಸ್ ಸಿ ಎಸ್ ಟಿ ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚ್ತಾ ಇದ್ದಾರೆ.
ಆಯ್ತು,
ನನ್ನ ಕ್ಷೇತ್ರದಲ್ಲಿ ಈ ಕೇಳಿ ಒಂದ್ ನಿಮಿಷ, ಸರ್ವೆ ಮಾಡಿಸ್ಬೇಕು.
ಅದು ಏನ್ ಏನ್ ಹೇಗೆ ಬಂದ್ ಮಾಡ್ಬೇಕು?
ಮೂವತ್ತೈದು ನಲವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿನಲ್ಲಿ. ಒಂದು ಮೂವತ್ತೈದು ವರ್ಷದವ್ರು ಎಪ್ಪತ್ತು ವರ್ಷದವ್ರು ಹಂಗಾಗಿದೆ.
ಅದು ಶಾಸಕ ಸಮಸ್ಯೆ, ನೀವು ವಿಚಾರ ಹೇಳಿ ಏನ್ ಮಾಡ್ಬೇಕು ಹೇಳಿ.
ಕುಡಿಲತ್ತಾರ ಸರ್ ಎಲ್ಲ ಕಾಲನಿದೊಳಗೆ ಎಸ್ ಸಿ ಎಸ್ ಟಿ ಎಲ್ಲ.
ಇದನ್ನು ನಿಲ್ಲಿಸದೆ ಹೋದ್ರೆ ಇದನ್ನು ನಿಲ್ಲಿಸದೆ ಹೋದ್ರೆ ದೊಡ್ಡ ಅನಾಹುತ ಆಗ್ತದೆ.
ಆಕ್ಷೇಪಣೆ ಮಾಡ್ತೀನಿ. ಹಾಗಾದ್ರೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ ಕುಡಿತಾರಾ?
ಚರ್ಚೆ ನೋಡಿ, ಸಮಸ್ಯೆ ಬೇಡ ಈಗ, ಯಾಕೆ ಮಾತಾಡ್ತೀರಿ?
ಯಾರು ಕುಡಿಯೋದು ಹಾಗಾದ್ರೆ? ಯಾಕೆ ಅವ್ರನ್ನ ಟಾರ್ಗೆಟ್ ಮಾಡ್ತೀರಿ ನೀವು?
ಸಲಹೆ ಕೊಡಿ.
ಯಾಕೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ ಕುಡಿತಾರಾ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು? ನೀವು ಯಾರು ಕುಡಿಯಲ್ವಾ?
ಪೊಲೀಸ್ ಮತ್ತು ಅಬಕಾರಿ ಕೈ
ಆಯ್ತು, ಕೂತ್ಕೊಳ್ಳಿ.
ನೀವ್ ಯಾರು ಕುಡಿಯಲ್ವಾ?
ಜೋಡಿಸಿದ್ದಾರೆ, ಇದ್ರಲ್ಲಿ ಆಗ್ತಾ ಇದೆ,
ಒಂದ್ ನಿಮಿಷ ಒಂದ್ ನಿಮಿಷ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ಈಗ
ನೀವ್ ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು? ಯಾಕೆ ಎಸ್ ಸಿ ಹೇಳ್ತೀರಾ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಎಲ್ಲಾ ಕಡೆನೂ ಇದೆ.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ. ಈಗ ಅರ್ಗಜ್ಞಾನೇಂದ್ರ, ಒಂದ್ ನಿಮಿಷ ಒಂದ್ ನಿಮಿಷ
ಈಗ ನೀವು ಸುಮ್ ಕೂತೀರಿ. ಕಾಂಗ್ರೆಸ್ ಸಮಸ್ಯೆ
ಆಯ್ತು, ಕೂತ್ಕೊಳ್ಳಿ ಅವರೇ.
ಒಂದ್ ನಿಮಿಷ ಒಂದ್ ನಿಮಿಷ
ಕಾಂಗ್ರೆಸ್
ಶರಣ್ ಸರಗಾರ್,
ಒಂದ್ ನಿಮಿಷ
ಇದು ಕಾಂಗ್ರೆಸ್ ಶಾಸಕರ ಸಮಸ್ಯೆ ಇಲ್ಲ,
ನೀವು ಕೂತ್ಕೊಳ್ಳಿ. ಸಮಸ್ಯೆ ಈಗ ನೀವು ಫಸ್ಟ್
ಒಂದ್ ನಿಮಿಷ.
ಎಲ್ಲ ಕಡೆ
ಕೂತ್ಕೊಳ್ಳಿ, ಸಮಸ್ಯೆ ಜೋರಾಗ್ತದೆ ಈಗ. ಹೌದು ಮಾರಾಯ, ಈಗ ಅಲ್ಲಿ ಅಬಕಾರಿಂದ ಸಮಸ್ಯೆ, ಇಲ್ಲಿ ಯಾರಿಂದ ಸಮಸ್ಯೆ?
ಈಗ ಅಧ್ಯಕ್ಷ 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 ಗವರ್ನರ್ ಅಡ್ರೆಸ್ ಇದೆ.
ನೀವ್ ಹೇಳಿ ಈಗ.
ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರದಲ್ಲಿರುವಂತಹ ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ.
ಸಲಹೆ ಸೂಚನೆ ಕೊಡಿ. Okay
Let the governor address ಇವೆಲ್ಲ ಡಿಸ್ಕಸ್ ಮಾಡ್ಲಿ.
ಓಕೆ.
ಅರ್ಗ ಜ್ಞಾನಾದ್ರು ಕೂಡ ಹೋಮ್ ಮಿನಿಸ್ಟರ್ ಇದ್ರು, ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ. ಆಮೇಲೆ will discuss. ನೀವು ನೀವು ಚರ್ಚೆ ಮಾಡಿ, you take it with governor address.
ಬಂದು ಕೂತಿದ್ದೆ ಅದಕ್ಕಾಗಿ ನೀವಾರು ಸರಿ ಮಾಡಿ ಅಂತ,
Governor address ಅಲ್ಲಿ ಮಾತಾಡಿ, ಅದಕ್ಕೆ ಉತ್ತರ ಕೊಡೋಣ.
ತಾವು ಸರಿ ಮಾಡಿ ಅಂತ ಅಲ್ಲಿ
ಈಗ ಸಚಿವರೇ ಎಲ್ಲ ಸಲಹೆ ಕೊಟ್ಟಿದ್ದಾರೆ.
We will do it.
ನಾನ್ ಕೊಂಡು ಹೇಳ್ದಿಷ್ಟೇ, ಇದು ಬಹಳ ಗಂಭೀರವಾದ ವಿಚಾರ ಇರಬಹುದು.
ಅಧ್ಯಕ್ಷರೇ,
ಸಚಿವರೇ, ಯಾವ್ಯಾವ ಶಾಸಕ ಯಾವ್ಯಾವ ಶಾಸಕರಿದ್ದಾರೆ, ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರದ ಎಲ್ಲಿ ಎಲ್ಲಿ ನಡೀತದೆ ಅಂತ ಶಾಸಕ ಸದಾನ ಗೊತ್ತಿರ್ತದೆ ಮಾಹಿತಿ ಮುಖಾಂತರ.
ಅರಗ ಜ್ಞಾನೇಂದ್ರ ಅದನ್ನೇ ಗಂಭೀರ ವಿಷಯ, ಅದನ್ನೇ.
ಅವರನ್ನ ಪಟ್ಟಿ ತೆಕ್ಕೊಂಡು ಕನ್ಸರ್ನ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನು ನಿಲ್ಲಿಸ್ಲಿಕ್ಕೆ ಇಲ್ಲ, ಒಂದು ನಿಲ್ಲಿಸದಿದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ. ನೀವು ಯಾರಿದ್ದಾರೆ ಈಗ ಲಿಸ್ಟ್ ಅವರೆಲ್ಲ ಕೊಡ್ಲಿ, ಎಲ್ಲರ ಕೈಯಲ್ಲಿ ಗೊತ್ತಿದೆ.